ನಮಸ್ತೆ ರೀ ಎಲ್ಲರಿಗೂ, welcome to chetu's kitchen. ಇವತ್ತು ಸಾಫ್ಟಾಗಿರೋ ರವೆ ಇಡ್ಲಿನ ಯಾವ ಥರ ಮಾಡೋದಂತ ಹೇಳಿ ನೋಡೋಣ ಬರ್ರಿ. ಮೊದಲು 1 ಕಪ್ಪಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ ರೀ ನಾನು. ಇದಕ್ಕೆ ಒಂದು ಹಾಫ್ ಟೇಬಲ್ ಸ್ಪೂನ್ ಮೆಂತ್ಯ ತೊಗೊತೀನಿ ರೀ. ಇದನ್ನು ಕ್ಲೀನಾಗಿ ಒಂದು 3 ಸರಿ ತೊಳೆದು ವಾಪಸ್ಸು ಅದ್ರ ಫುಲ್ ನೀರು ಹಾಕ್ಕೊಂಡು ಬರ್ತೀನಿ ರೀ ನಾನು. ಇವಾಗ ಪೂರ್ತಿಯಾಗಿ ನೀರು ಹಾಕ್ಕೊಂಡಿದ್ದೀನಿ. ಇದನ್ನು ನೆನೆಯೋದಕ್ಕೆ ಮಿನಿಮಮ್ 3-4 ಗಂಟೆ ನಾನು ಇಡ್ತೀನಿ. ಅಟ್ಲೀಸ್ಟ್ 3 ಗಂಟೆ ಆದರೂ ಬೇಕು. ಇವಾಗ 3-4 ಗಂಟೆ ಎಲ್ಲ ಮುಗಿದ್ಮೇಲೆ ಉದ್ದಿನಬೇಳೆ ಪೂರ್ತಿ ನೆನೆದಿರತ್ತೆ ನೋಡಿರಿ. ಉದ್ದಿನಬೇಳೆ ಪೂರ್ತಿಯಾಗಿ ನೆನೆದೈತ್ರಿ ಇದು. ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋದಕ್ಕಂತ ಎತ್ತಿಟ್ಕೊತೀನಿ ರೀ. ಇವಾಗ ಒಂದು ಪಾತ್ರೆ ತೊಗೊಂಡು 1 ಕಪ್ ಉದ್ದಿನಬೇಳೆಗೆ ನಾನು 3 ಕಪ್ಪಷ್ಟು ರವೆ ಹಾಕ್ತೀನಿ ರೀ. 1 ಕಪ್ಪು ಉದ್ದಿನಬೇಳೆಗೆ 3 ಕಪ್ಪಷ್ಟು ರವೆ. ಇವಾಗ ರವೆ ಹಾಕಿದ ಮೇಲೆ ನಾನು ಬಿಸಿ ನೀರನ್ನ ಹಾಕಿ ತೊಳ್ಕೊತೀನಿ. ಸೊ ಬಿಸಿ ನೀರು ಕಾಯೋದಕ್ಕಂತ ಇಟ್ಕೊಂಡಿದ್ದೆ. ಬಿಸಿ ನೀರು ಕಾಯಿಸ್ಬಿಟ್ಟು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡ್ಬಿಟ್ಟು 1 ನಿಮಿಷ ಅಥವಾ 2 ನಿಮಿಷ ಬಿಡ್ತೀನಿ. ಇದನ್ನು ಬಿಟ್ಬಿಟ್ಟು ಆಮೇಲೆ ತೊಳಿತೀನಿ. ಜಾಸ್ತಿ ಕುದಿಯೋ ನೀರು ಹಾಕೋಕೆ ಹೋಗ್ಬೇಡ್ರಿ, ಸ್ವಲ್ಪ ಬಿಸಿ ಇರಬೇಕು ಅಷ್ಟು. ಉಗುರು ಬೆಚ್ಚಗಕ್ಕಿಂತ ಒಂಚೂರು ಜಾಸ್ತಿ ಅಂತಾರಲ್ಲ ಆ ಥರ ಕುದಿಯೋ ನೀರೆಲ್ಲ ಹಾಕೋಕೆ ಹೋಗ್ಬೇಡ್ರಿ. ಈ ಥರ ಇದನ್ನು ನೆನೆದಾದ್ಮೇಲೆ ಮತ್ತೆ ನಾರ್ಮಲ್ ವಾಟ್ರಲ್ಲಿ ಕೂಡ ಹಾಟ್ ವಾಟರಲ್ಲಿ ಒಂದು ಸಾರಿ, ನಾರ್ಮಲ್ ವಾಟ್ರಲ್ಲಿ ಒಂದು 2-3 ಸರಿ ತೊಳ್ಕೊಳ್ರಿ. ಯಾಕಂದರೆ ಸ್ಟಾರ್ಚ್ ಜಾಸ್ತಿ ಇರುತ್ತೆ ಇಡ್ಲಿ ರವೆಗೆ. ಸೊ ಹಂಗಾಗ್ಬಿಟ್ಟು ಇಡ್ಲಿ ರವೆನ ಒಂದು 3-4 ಸರಿ ತೊಳ್ಕೊಳ್ರಿ. ಮತ್ತು ನಾರ್ಮಲ್ ವಾಟ್ರಲ್ಲಿ ತೊಳ್ಕೊಂಡು ತೊಗೊಂಡು ಬಂದಿದ್ದೀನಿ. ಇವಾಗ ಇದನ್ನು ಜಾಸ್ತಿ ಹಿಂಡೋಕೆ ಹೋಗ್ಬೇಡ್ರಿ ರವೆನ, ಸ್ವಲ್ಪ ಹಾಗೆ ನೀರು ಬಸ್ಕೊಂಡು ತೊಗೊಂಡು ಹಾಕ್ಕೊಂಡ್ಬಿಡ್ರಿ ರವೆನ. ನೀವು ಯಾವ ಬಾಕ್ಸಲ್ಲಿ ಅಥವಾ ಯಾವ ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಬ್ಯಾಟ್ರ್ ರೆಡಿ ಮಾಡಿರ್ತೀರಲ್ಲ ಆ ಇದಕ್ಕೆ ಟ್ರಾನ್ಸ್ಫರ್ ಮಾಡಿಕೊಡ್ರಿ ಈ ರವೆನ. ಇವಾಗ ಈ ಥರ ನೀರು ಬಸಿಯೋದು ಮತ್ತು ಹಾಕೋದು. ಎಲ್ಲ ರವೆನೂ ಇದೇ ಥರ ಮಾಡ್ಕೊಂಡಿದ್ದೀನಿ. ನೀರು ತೀರಾ ಜಾಸ್ತಿ ಇದೆ ನೋಡಿರಿ, ರವೆ ನೀರು ಜಾಸ್ತಿ ಹಿಡ್ಕೊಂಡಿರತ್ತೆ. ಅದಕ್ಕೆ ನೀರನ್ನ ನಾನು ಎಷ್ಟು ಬೇಕಷ್ಟು ತೊಗೊಂಡು ನೀರು ಚಲ್ಕೊಂಡಿನಿ ರೀ. ಅದನ್ನು ಮಿಕ್ಕಿದ ನೀರು ಇದಕ್ಕೆ ಎಷ್ಟು ನೀರು ಬೇಕಲ್ಲ ಅಷ್ಟು ಹಾಕ್ಕೊಂಡು ಇದು ತೊಗೊಂಡೀನಿ ರೀ. ಇವಾಗ ಮಿಕ್ಕಿದ ರವೆನೂ ಇದಕ್ಕೆ ಹಾಕ್ತೀನಿ. ತೀರಾ ನೀರು ಇಲ್ಲದೆ ಇರೋ ಥರ ರವೆನ ಹಿಂಡಿ ಹಿಂಡಿ ಹಾಕೊಳಕ್ಕೆ ಹೋಗ್ಬೇಡ್ರಿ. ಒಬ್ಬೊಬ್ರು ಗಟ್ಟಿಯಾಗಿ ಹಿಂಡಿ ರವೆಲಿ ಒಂದು ಸ್ವಲ್ಪನೂ ನೀರು ಇಲ್ಲದೆ ಇರೋ ಥರ ಮಾಡ್ಕೊತಾರೆ. ಆ ಥರ ಮಾಡೋದ್ರಿಂದ ರವೆ ಇಡ್ಲಿ ಗಟ್ಟಿಯಾಗಿ ಬರ್ತಾವ್ರಿ, ಸಾಫ್ಟಾಗಿ ಬರೋದಿಲ್ಲ. ನೀರು ಹಂಗಂತ ಹೇಳಿ ಜಾಸ್ತಿನೂ ನೀರು ಹಾಕಿ ತಿಳು ಮಾಡ್ಕೋಕೆ ಹೋಗ್ಬೇಡ್ರಿ. ಬ್ಯಾಟ್ರ್ ತೀರಾ ತೆಳುನೂ ಇರಬಾರ್ದು, ತೀರಾ ಗಟ್ಟಿ ಇರಬಾರ್ದು, ಆ ಥರ ಮಾಡಿಕೊಡ್ರಿ. ಇವಾಗ ನಾನು 1 ಕಪ್ ಉದ್ದಿನ ಬೇಳೆಗೆ 3/4 ಕಪ್ಪಷ್ಟು ರೈಸ್ ತೊಗೊಂಡಿದ್ದೀನಿ ರೀ. ಮಧ್ಯಾಹ್ನ ಮಾಡಿಟ್ಕೊಂಡಿರೋಂಥ ರೈಸು. 1 ಕಪ್ ಉದ್ದಿನ ಬೇಳೆಗೆ 3/4 ಕಪ್ಪು ಅಂದರೆ ಒಂದು ಪೂರ್ತಿ ಕಪ್ಪಿಗೆ ಒಂಚೂರು ಕಡಿಮೆ ಅಷ್ಟು ರೈಸ್ ತೊಗೊಂಡಿದ್ದೀನಿ, ಮಾಡಿಟ್ಕೊಂಡಿರೋ ರೈಸು. ಆಮೇಲೆ ನಾನು ನೆನೆಸಿಟ್ಟಿರೋ ಉದ್ದಿನಬೇಳೆ ಇದನ್ನೆಲ್ಲ ಮಿಕ್ಸಿ ಮಾಡ್ಕೊಂಡೀನಿ. ಇವಾಗ ಮಿಕ್ಸಿ ಮಾಡ್ಕೊಂಡ್ಮೇಲೆ ನಾವು ರವೆನ ಇದು ಹಿಂಡಿ ಇಟ್ಕೊಂಡಿದ್ವಲ್ರಿ, ನೀರು ಬಸ್ದು ಆ ರವೆಗೆ ಅದನ್ನು ಹಾಕ್ಕೊತೀನಿ. ಉದ್ದಿನಬೇಳೆ ಹಾಕ್ಕೊಂಡ್ಬಿಟ್ಟು ಮಿಕ್ಸಿ ಜಾರ್ನು ತೊಳ್ಕೊಂಡು ಅದಕ್ಕೆ ನೀರು ಹಾಕ್ಕೊತೀನಿ ರೀ. ನೀರು ಹಾಕ್ಕೊಂಡು ಪೂರ್ತಿಯಾಗಿ ಕೈ ಆಡಿಸ್ಕೊತೀನಿ ರೀ. ಇದನ್ನು ಈ ಥರ ತಿರುವಿ ತಿರುವಿ ಏನೂ ಇಲ್ಲಾಂದರೂ ಒಂದು 3 ನಿಮಿಷ ಆದರೂ ಒಂದು 2-3 ನಿಮಿಷ ಇಲ್ಲ ಒಂದು 5 ನಿಮಿಷನಾದರೂ ಹಿಟ್ಟನ್ನ ಕಲಿಸ್ಕೊಡ್ರಿ. ಈ ಥರ ತಿರುವಿ ತಿರುವಿ ಕೈಯಿಂದ ತಿರುವಿ ಕಲಿಸ್ಕೊಡ್ರಿ. ಇವಾಗ ಪರ್ಫೆಕ್ಟಾಗಿ ರೆಡಿಯಾಗಿದೆ. ಏರ್ ಟೈಟ್ ಕಂಟೈನರ್ ಹಾಕಿಡೋದ್ರಿಂದ ಏನಾಗ್ತೈತಿ, ಇದು ಬ್ಯಾಟ್ರ್ ಕರೆಕ್ಟಾಗಿ ಬರತ್ತೆ ರೀ, ಅದು ಫರ್ಮೆಂಟೇಷನ್ ಕರೆಕ್ಟಾಗಿ ಆಗತ್ತೆ. ಸೊ ಹಂಗಾಗಿ ನಾನು ಏರ್ ಟೈಟ್ ಕಂಟೈನರಲ್ಲೇ ಹಾಕಿಡ್ತೀನಿ. ಇವಾಗ ಈ ಡಬ್ಬನ ಕ್ಲೋಸ್ ಮಾಡಿಬಿಟ್ಟು ಕೋಲ್ಡ್ ಇರೋ ಪ್ಲೇಸಲ್ಲಿ ಇಡೋಕೆ ಹೋಗ್ಬೇಡ್ರಿ, ತಂಪಿರೋ ಜಾಗದಾಗ ಇಡೋಕೆ ಹೋಗಬೇಡ್ರಿ. ಸ್ವಲ್ಪ ಬಿಸಿಯಾಗಿರೋ ಜಾಗದಲ್ಲಿ ಅಥವಾ ಒಂದು ಇದ್ರಾಗೆ ಇಟ್ಬಿಟ್ಟು ಮಾರನೇ ದಿನ ಇವಾಗ ತೆಗಿತಾ ಇದ್ದೀನಿ ನೋಡಿರಿ ನಾನು. ಇವಾಗ ಮಾರನೇ ದಿನ, ಯಾಕಂದರೆ ನೀವು ಕೋಲ್ಡ್ ಇರೋ ಪ್ಲೇಸಲ್ಲಿ ಇಟ್ಟರೆ ಏನಾಗುತ್ತೆ, ಬ್ಯಾಟ್ರ್ ಕರೆಕ್ಟಾಗಿ ಬರೋದಿಲ್ಲ. ಇವಾಗ ಸಖತ್ ಸಾಫ್ಟಾಗಿದೆ ನೋಡಿರಿ, ಹಿಟ್ಟು ಹೆಂಗೆ ಪೂರ್ತಿ ಎಲ್ಲ ಉಬ್ಬಿ ಬಿಟ್ಟೈತ್ರಿ. ಇದು ಪೂರ್ತಿ ನೊರೆ ಎಲ್ಲ ತುಂಬ್ಕೊಂಡೈತ್ರಿ ಮೇಲೆ. ಅದೇ ನೀವು ಕೋಲ್ಡ್ ಇರೋ ಪ್ಲೇಸಲ್ಲಿ ಇಟ್ಬಿಟ್ರೆ ಆ ಥರ ಆಗೋದಿಲ್ಲ. ಸೊ ಇದಕ್ಕೆ ಬೇಕಾಗಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ ನಾನು. ಉಪ್ಪು ಹಾಕ್ಕೊಂಡ್ಬಿಟ್ಟು ಇದು ನಿನ್ನೆ ರಾತ್ರಿ ನಾನು ಇಡಬೇಕಾದ್ರೆ ಅರ್ಧದಷ್ಟು ಅಷ್ಟೇ ಇತ್ತು ಇದು ಡಬ್ಬ, ಇವಾಗ ಪೂರ್ತಿಯಾಗಿ ಆಗಿಬಿಟ್ಟಿದೆ ಅದು. ಇವಾಗ ನಾನು ಇಡ್ಲಿ ಕುಕ್ಕರ್ಗೆ ನೀರು ಹಾಕಿ ಇಟ್ಕೊತೀನಿ. ನೀರು ಹಾಕ್ಕೊಂಡಿದ್ದೀನಿ ರೀ ಇಡ್ಲಿ ಕುಕ್ಕರ್ಗೆ. ನೀರು ಹಾಕ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊತೀನಿ. ಅದು ಕೆಳಗಡೆ ಎಲ್ಲ ಕ್ಯಾಲ್ಸಿಯಮ್ಮು ನೀರೆಲ್ಲ ಕುದಿಬೇಕಾದ್ರೆ ಕ್ಯಾಲ್ಸಿಯಮ್ ಕುತ್ಕೊಂಡೈತಲ್ರಿ, ಅದು ಹೋಗತ್ತಂತ್ರಿ ಹುಣಸೆಹಣ್ಣು ಹಾಕೋದ್ರಿಂದ. ಇದನ್ನು ಲಿಡ್ ಕ್ಲೋಸ್ ಮಾಡ್ಕೊಂಡು ಸ್ವಲ್ಪ ನೀರು ಕುದಿಯೋದಕ್ಕಂತ ಬಿಡ್ತೀನಿ. ನೀರು ಕಾಯಬೇಕು, ಪೂರ್ತಿ ಕುದಿಬೇಕು. ಅದು ಕುದಿಬೇಕಾದ್ರೇ ನೀವು ಇಡ್ಲಿ ಪಾತ್ರೆನ ಇದಕ್ಕೆಲ್ಲ ಇಡ್ಲಿ ಹಚ್ಕೊಂಡು ಅದಕ್ಕಿಡಬೇಕು. ನಂದು ಇಡ್ಲಿ ಬ್ಯಾಟ್ರ್ ರೆಡಿ ಮಾಡಿ ಇಟ್ಕೊಂಡಿದ್ನಲ್ರಿ ಆಗಲೇ, ಇಡ್ಲಿ ಹಿಟ್ಟನ್ನು ಇದಕ್ಕೆ ಹಾಕ್ತೀನಿ. ಬ್ಯಾಟರ್ನ ಸ್ವಲ್ಪ ಜಾಸ್ತಿ ಹಿಟ್ಟು ಹಾಕ್ಕೊಳಕ್ಕೆ ಹೋಗ್ಬಿಡ್ರಿ, ಯಾಕಂದರೆ ಮೇಲಿನ ಸ್ಟ್ಯಾಂಡ್ಗೆಲ್ಲ ಇಡ್ಲಿ ಅಂಟ್ಕೊಳತ್ರಿ ಅದು. ನಿಮ್ಗೆ ಎಷ್ಟು ಬೇಕೋ ನೋಡಿ ಆ ಥರ ಹಾಕ್ಕೊಡ್ರಿ. ಹಾಕ್ಕೊಂಡ್ಬಿಟ್ಟು ಇವಾಗ ಅಲ್ಲಿ ಕುದೀತಾ ಐತಲ್ರಿ, ನೀರು ಕಾಯೋದಕ್ಕಂತ ಇಟ್ಕೊಂಡಿದ್ರಿ. ಆ ಲಿಡ್ನ ಓಪನ್ ಮಾಡಿಬಿಟ್ಟು ಇದನ್ನು ಗ್ಯಾಸ್ ಮೇಲೆ ಇಟ್ಟು ಇವಾಗ ಕುದೀತಾ ಇದೆ. ಇವಾಗ ಇಟ್ಕೊತೀನಿ ರೀ. ನಮ್ಮ ಇಡ್ಲಿ ಪಾತ್ರೆ ನೋಡಿ ನೀವು ಏನು ಅನ್ಕೊಳಕ್ಕೆ ಹೋಗ್ಬಿಡ್ರಿ, ಇದು ತುಂಬ ಹಳೇದು ಇದೆ ಇಡ್ಲಿ ಪಾತ್ರೆ, ಬಟ್ ಸಖತ್ತಾಗಿ ಇಡ್ಲಿ ಬರ್ತವೆ. ಸೊ ಹಂಗಾಗ್ಬಿಟ್ಟು ನಾನು ಇದ್ರಾಗೆ ಇಡ್ತೀನಿ. ಇದನ್ನ 15 ನಿಮಿಷ ಆದಮೇಲೆ ಓಪನ್ ಮಾಡ್ಕೊತೀನಿ ರೀ. ಇವಾಗ 15 ನಿಮಿಷ ಆಗಿದೆ. ಸೊ ಹಂಗಾಗಿ ಓಪನ್ ಮಾಡ್ಕೊತಾ ಇದ್ದೀನಿ. ಸಖತ್ ಸಾಫ್ಟಾಗಿರೋ ಇಡ್ಲಿ ರೆಡಿ ಆಗೈತೆ ನೋಡಿರಿ. ಕೈಗೆ ನೀರು ಹಚ್ಕೊಂಡು ಈ ಥರ ಮುಟ್ಟಿ ನೋಡಿರಿ, ಅಂದರೆ ಇಡ್ಲಿ ಆಗಿರತ್ತೆ, ಕೈಗೆ ಅಂಟೋದಿಲ್ಲ ರೀ ಅದು. ಇವಾಗ ಇಡ್ಲಿನ ನಾನು ತೆಗಿತಾ ಇದ್ದೀನಿ ರೀ.
ಇವಾಗ ನೋಡಿರಿ ಎಷ್ಟು ಸಕ್ಕತ್ತಾಗಿ ಇಡ್ಲಿ ರೆಡಿಯಾಗಿದ್ದಾವೆ. ಒಂದು ಸ್ಪೂನಿಗೆ ನೀರು, ಒಂದು ಗ್ಲಾಸಲ್ಲಿ ಸೈಡಿಗೆ ನೀರು ಇಟ್ಕೊಳ್ರಿ. ನೀರು ಇಟ್ಕೊಂಡ್ಬಿಟ್ಟು ಆ ಸ್ಪೂನ್ ಅದರೊಳಗೆ ಎದ್ದೋದು ಕೋಲ್ಡ್ ವಾಟ್ರಲ್ಲಿ ಮತ್ತೆ ತೆಗೆಯೋದು. ಆ ಥರ ಮಾಡಿಬಿಟ್ಟು ಎಲ್ಲ ಇಡ್ಲಿನೂ ತೆಕ್ಕೊಡ್ರಿ. ಸಖತ್ ಸಾಫ್ಟಾಗಿರೋ ಇಡ್ಲಿ ರೆಡಿಯಾಗಿದೆ ನೋಡಿರಿ, ಸಖತ್ತಾಗಿದ್ದಾವೆ. ಟೇಸ್ಟ್ ಕೂಡ ಹಾಗೆ ನಿಮ್ಗೆ ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಡ್ರಿ. ಏರ್ ಟೈಟ್ ಕಂಟೈನರಲ್ಲಿ ಬಾಕ್ಸಲ್ಲಿ ಇಡ್ಲಿ ಬ್ಯಾಟ್ರನ್ನ ರೆಡಿ ಮಾಡಿಕೊಂಡ್ರೆ ಸಖತ್ತಾಗಿ ಬಿಡ್ತವೆ. ಸಾಫ್ಟಾಗಿದೆ ನೋಡಿ, ಇಲ್ಲಿ ಎಷ್ಟು ಸ್ಮೂತಾಗಿ ಅಳಗಾಡ್ತಾ ಇದ್ದಾವೆ. ಇದನ್ನ ನೋಡಿದರೆ ನಿಮ್ಗೆ ಗೊತ್ತಾಗಿರಬೇಕು ಇಡ್ಲಿ ಎಷ್ಟು ಸಖತ್ತಾಗಿ ಬಂದಿದ್ದಾವಂತ. ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯೋದಕ್ಕೆ ಹೋಗಬೇಡ್ರಿ. ಯಾಕಂದರೆ ನಾವು ಕೂಡ ನ್ಯೂ ಕಮರ್ ಇದ್ದೀವಿ, ನಮಗೂ ನೀವು ಸಪೋರ್ಟ್ ಮಾಡಿದರೆ ಅಲ್ವಾ ನಾವು ಕೂಡ ಬೆಳೆಯೋದು. ನೋಡಿ ಎಷ್ಟು ಸಾಫ್ಟಾಗಿದೆ. ಸ್ವಾಮಿ ವಿವೇಕಾನಂದರು ಒಂದು ಒಳ್ಳೆ ಮಾತು ಹೇಳ್ತಾರೆ ನೋಡ್ರಿ, ಸಾಧನೆ ಇಲ್ಲದೆ ಸತ್ತರೆ ಸಾವಿಗೆ ಅವಮಾನ, ಆದರ್ಶ ಇಲ್ಲದೆ ಬದುಕಿದರೆ ಬದುಕಿಗೆ ಅವಮಾನ ಅಂತೆ. 100ಕ್ಕೆ 100ರಷ್ಟು ಈ ಮಾತು ಸತ್ಯ ಅಲ್ವಾ? ನಾವು ಏನಾದರೂ ಒಂದು ಸಾಧನೆ ಮಾಡಿ ಸಾಯಬೇಕು. ಸಾಧನೆ ಅಂದರೆ ನಾವು ಎಲ್ಲ PhDನೇ ಮುಗಿಸ್ಬೇಕು ಅನ್ನೋ ಸಾಧನೆ ಅಲ್ಲ, ಬದುಕಿದ್ದಾಗಲೇ ಅಷ್ಟೇ ನಾವು 4 ಜನಕ್ಕೆ ನಾವು ಸ್ಫೂರ್ತಿ ಆಗಬೇಕಂತ ಹೇಳ್ತಾ, thanks for watching, bye bye.